ಇವತ್ತಿಷ್ಟು ಅನ್ನ ತಿನ್ನಿ 9 ಗಂಟೆಗೆ, 12 1 ಗಂಟೆ ತನಕನೂ ನೀವು ತಡ್ಕೊಳಕ್ಕಾಗಲ್ಲ, ಸುಸ್ತಾಗ್ತೀರ.
ಹ್ಮ್ ಹ್ಮ್
ಮತ್ತು 11 ಗಂಟೆಗೋ 11:30ಗೋ ಟೀ ಕುಡಿತೀರಾ, ಜ್ಯೂಸ್ ಕುಡಿತೀರಾ.
ಹ್ಮ್ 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 ಹೌದು,
ಅದರ ಅರ್ಥ ಏನು? ಒಂದು, ನಿನ್ನ ದೇಹ ಸರಿಯಾಗಿ ಅದನ್ನು ಜೀರ್ಣ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಇಲ್ಲ ಎರಡನೇದು, ನೀವು ತಿಂದಿರೋ ಆಹಾರನೇ ಸರಿ ಇಲ್ಲ. ನೀವು ಡಯಾಬಿಟೀಸಿಂದ BP ಆಚೆ ಬರಬೇಕು ಅಂದರೆ ಎರಡನ್ನೂ ಸರಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ನಿನ್ನ ದೇಹದ ಕ್ಷಮತೆನ ಇನ್ಕ್ರೀಸ್ ಮಾಡಿಬಿಟ್ಟು ನೀವು ತಿಂತಕ್ಕಂಥ ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಅದು ಚೆನ್ನಾಗಿ ಜೀರ್ಣ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ನೀವು ಕೊಡ್ತಕ್ಕಂಥ ಪ್ರೋಟೀನ್ ಕಾರ್ಬೋಹೈಡ್ರೇಟ್ಸು ಅದು ನೈಸರ್ಗಿಕವಾಗಿರಬೇಕು,
ಹ್ಮ್ ನೈಸರ್ಗಿಕವಾಗಿ ಆರ್ಗ್ಯಾನಿಕ್ ಆಗಿರಬೇಕು.
ಆರ್ಗ್ಯಾನಿಕ್ ಆಗಿರಬೇಕು. ಅದು ದೇಹನ ಪೋಷಣೆ ಮಾಡೋ ಥರ ಇರಬೇಕೇ ಹೊರತು ದೇಹನ ಹಾಳು ಮಾಡೋ ಥರ ಇರಬಾರ್ದು.
ಕರೆಕ್ಟ್, ಹಾಳು ಮಾಡೋ ಥರ ಇರಬಾರ್ದು. ಅದೇ ಫಸ್ಟ್ ಫುಡ್ಡಲ್ಲೇ ಮಾಡ್ಕೊಳ್ಳಿ. ಬಟ್ ಇಷ್ಟು ದಿನ ಅವರು ದೇಹನ ಹಾಳು ಮಾಡ್ಕೊ ಬಂದ್ಬಿಟ್ಟಿದ್ದಾರೆ ಸರ್, ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಮತ್ತು ಯಾವುದೋ ಕೆಟ್ಟ ಆಹಾರ ಎಲ್ಲ ತಗೊಂಡು. ಬಟ್ ಇನ್ನು ಮೇಲೆ ಹೆಂಗೆ ಸರ್ ಅದು ನಮ್ಮ ಬಣ್ಣ ಚಿಕಿತ್ಸೆ ಮೇಲೆ ಹೇಗೆ?
ಇಲ್ಲಿ ಎರಡು ಥರ ಆಗುತ್ತೆ. ಒಂದು, ನಮ್ಮ colour therapy, traditionalenergymedicine, acupressure ಅಂತ ಏನು ಟ್ರೀಟ್ಮೆಂಟ್ ಮಾಡ್ತೀವಿ, ಇದು ನಿಮ್ಮ ಹಾಳಾಗಿರ್ತಕ್ಕಂಥ ಆಹಾರ ಆರೋಗ್ಯನ ಸರಿ ಮಾಡುತ್ತೆ.
ಹ್ಞೂ ಓಕೆ, ಹಾಂ, ಒಂದು ಹಾಂ
ಓಕೆ, ಬಟ್ ಆ ಸರಿಯಾಗಿರೋ ದೇಹನ ಸರಿಯಾಗಿ ಇಟ್ಕೋಬೇಕು ಅಂತಂದರೆ ಮತ್ತು ಆಹಾರ ಚೆನ್ನಾಗಿರಬೇಕು.
ಹ್ಞೂ ತಗೋಬೇಕು.
ನೀವೊಂದು ಬೈಕ್ ತರ್ತೀರ ನನ್ನ ಹತ್ರ, ರಿಪೇರಿ ಮಾಡಿ ಕೊಡ್ತೀನಿ, ಅದಕ್ಕೆ ಪೆಟ್ರೋಲೇ ಹಾಕ್ಬೇಕು ನೀವು, ಸೀಮೆಎಣ್ಣೆ ಹಾಕಿದರೆ
ಹ್ಞೂ ಹ್ಞೂ ಕರೆಕ್ಟು. ಸೀಮೆಣ್ಣೆ ಹಾಕ್ಕೊಂಡು ಅದು ಇನ್ನೇನೊಂದು ಹಾಕೊಂಡು.
ಮತ್ತೆ ವಾಪಸ್ ಬರ್ತೀರ.
ಹಾಂ, ಕರೆಕ್ಟ್.
ಇವತ್ತು ದಿನನಿತ್ಯ ನೂರಾರು ಜನಕ್ಕೆ ನಾವಿಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಞೂ
ಎಲ್ರಿಗೂ ಹೇಳೋದೇನೆಂದರೆ, ನಿಮಗೆ ಏನು ಕಾಯಿಲೆ ಸಿಮ್ಟಮ್ಸ್ ಇದೆ ಅದನ್ನು ನಾವು ಕಡಿಮೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಕಡಿಮೆ ಮಾಡಿಕೊಡ್ತೀವಿ ಮತ್ತು ಅದನ್ನು ಇನ್ನಿಲ್ದಂತೂ ಕೂಡ ಮಾಡ್ತೀವಿ, ಅದು ಭರವಸೆ ಇದೆಯಾ?
ಬಟ್ ಅದು ಮಾಡ್ಬೋದು, ಅದು ಮಾಡ್ತೀವಿ.
ಬಟ್ ಅದು ಅವ್ರ ಕೈನಲ್ಲಿ ಇರುತ್ತೆ, ಮನೆಗೆ ಹೋದ್ಮೇಲೆ ಏನು ಮಾಡ್ತೀಯಾ ನೀನು ಅಂತ.
ಬಟ್ ಹಾಂ, ಇಲ್ಲಿ ತುಂಬ ಜನ ಏನನ್
ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಪುಸ್ತಕ, ನೂರಾರು ಕಾಯಿಲೆಗೆ ಇದರಲ್ಲಿ ಪರಿಹಾರ ಇದೆ. ಈ ಬುಕ್ನ ತಗೊಂಡು ಯಾವ ಬಣ್ಣವನ್ನ ಎಲ್ಲಿ ಹೇಗೆ ಹಚ್ಕೊಳ್ಬೇಕು ಅಂತ ಹಚ್ಕೊಂಡ್ರೆ ಸೊ ಕಾಯಿಲೆ ವಾಸಿ ಆದಂಗೆ. ಅದು ಹಾಗೆ ಈ ಬಣ್ಣ ಚಿಕಿತ್ಸೆ ಪುಸ್ತಕ ಬೇಕು ಅಂತಂದ್ರೆ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗಳಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅವರು ಡೀಟೇಲ್ಸನ್ನು ಹೇಳ್ತಾರೆ. ಸೊ ನಿಮ್ಮ ಜಾಗಕ್ಕೆ ಸೊ ತಲುಪಿಸುವಂಥ ಜವಾಬ್ದಾರಿಯನ್ನು ಕೂಡ ಈ ಸಂಸ್ಥೆ ಮಾಡ್ತಾ ಇದೆ.
ಇದು wrightnews.